ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಂದು ಕಾಡಲ್ಲಿ ಒಂದ್ ನರಿ ಒಂದ್ ಐದಾರು ರ್ಯಾಬಿಟ್ಸ್ ಅನ್ನ ಅಟ್ಸ್ಕೊಂಡು ಹೋಗ್ತಾ ಇತ್ತು ಬೇಟೆಯಾಡಕ್ಕೆ. ಪಾಪ ಈ ಮೊಲಗಳು ಹಂಗೋ ಹಿಂಗೋ ತಪ್ಪಿಸ್ಕೊಂಡು ಹೋದ್ವು, ಸುಧಾರಿಸ್ಕೊಂಡ್ವು. ಸುಧಾರಿಸ್ಕೊಳ್ತಾ ಇರುವಾಗ ಒಂದು ರ್ಯಾಬಿಟ್ ಇತ್ತಲ್ಲ, ಅದ್ ಹೇಳ್ತು, ದೇವ್ರು ನಮ್ಗೆ ಎಷ್ಟು ಅನ್ಯಾಯ ಮಾಡ್ಬಿಟ್ಟ ನೋಡು, ನಮಗೆ ಈ ತರ ಎಲ್ಲ ಅಟ್ಯಾಕ್ ಎಲ್ಲ ಆದಾಗ ತಪ್ಪಿಸ್ಕೊಂಡು ಹೋಗಿ ತಿರುಗಿ ಅಟ್ಯಾಕ್ ಮಾಡೋದಕ್ಕೆ, ಫೈಟ್ ಮಾಡೋದಕ್ಕೆ ಹುಲಿ ತರ ಉಗುರು ಕೊಟ್ಟಿಲ್ಲ, ಪಕ್ಷಿಗಳ ತರ ರೆಕ್ಕೆನೂ ಕೊಟ್ಟಿಲ್ಲ, ನಮ್ಗೆ ಆನೆ ತರ ಬಲನೂ ಕೊಟ್ಟಿಲ್ಲ, ಎಷ್ಟು ಅನ್ಯಾಯ ಮಾಡ್ಬಿಟ್ಟ ದೇವ್ರು ಅಲ್ವಾ? ಸರಿ, ಮಿಕ್ಕಿದ್ದ ಮೊಲಗಳಿತ್ತಲ್ಲ ಅದು ಹೇಳ್ತು, ಹೌದೌದು ದೇವ್ರು ನಮ್ಗೆ ತುಂಬಾ ಅನ್ಯಾಯ ಮಾಡ್ಬಿಟ್ಟಿದ್ದಾನೆ, ಬೇರೆ ಪ್ರಾಣಿಗಳಿಗೆಲ್ಲ ಇಷ್ಟೊಂದು ಶಕ್ತಿ ಕೊಟ್ಟು ನಮ್ಮನ್ನ ಈ ತರ ಮಾಡ್ಬಿಟ್ನಲ್ಲ, ಯಾಕೆ ಈ ತರ ಮಾಡ್ದ? ಸರಿ, ಈ ಮೊಲಗಳೆಲ್ಲ ಡಿಸೈಡ್ ಮಾಡೋದು, ಈ ತರ ಬದುಕಿರಕ್ಕಿಂತ ನಾವು ಸಾಯೋದೇ ಮೇಲೆ, ಬನ್ನಿ ಆ ಪಕ್ಕದಲ್ಲಿ ಒಂದ್ ಕೆರೆ ಇದೆ, ಕೆರೆಯಲ್ಲಿ ಬಿದ್ದು ಸತ್ತೋಗೋಣ ಎಲ್ಲಾರು. ಸರಿ, ಐ ಆರು ಜನ ಬೇಜಾರು ಮಾಡ್ಕೊಂಡು ದೇವ್ರನ್ನ ಬೈಕೊಂಡು ನಡ್ಕೊಂಡು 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 ಹೋದು ಮೊಲಗಳು. ಆ ಕೆರೆ ಹತ್ರ ಬರ್ತಾ ಇದೆ. ಬರ್ತಾ ಇದ್ದಂಗೆ ಆ ಕೆರೆ ದಡದಲ್ಲಿತ್ತಲ್ಲ ಒಂದು ಹತ್ತಾರು ಫ್ರಾಕ್ಸ್, ಅರ್ಥ ಆಯ್ತಲ್ಲ, ಕಪ್ಪೆಗಳು, ಅದು ಈ ರ್ಯಾಬಿಟ್ಸ್ ಬರೋದನ್ನ ನೋಡಿ ಶಬ್ದ ಕೇಳಿ ಧಬಕ್ ಅಂತ ನೀರಿಗೆ ಹಾರ್ಬಿಟ್ವು. ಹಾರಿದ ತಕ್ಷಣ ಈ ಹೇಳ್ತಾ ಇತ್ತಲ್ಲ ದೇವ್ರು ನಮ್ಗೆ ಅನ್ಯಾಯ ಮಾಡಿದಾನೆ ಅಂತ ಮೊಲ, ಅದೆಲ್ಲಾರನ್ನು ನಿಲ್ಸು, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನೋಡಿ ನಂಗೊಂದು ಅರ್ಥ ಆಯ್ತು, ನಾವು ವೀಕ್ ಆಗಿದ್ದೀವಿ ಅನ್ಕೊಂಡ್ವಲ್ಲ, ನಮಗಿಂತಲೂ ವೀಕ್ ಆದದ್ದು ಇದೆ ನೋಡಿ. ಆ ಕಪ್ಪೆಗಳು ನಮ್ಮನ್ ನೋಡಿ ಹೆದರೋರು ಇದಾರೆ ನೋಡು, ಆ ಕಪ್ಪೆಗಳು ನೋಡಿ ಹೆಂಗಿದೆ, ಅಟ್ಲೀಸ್ಟ್ ನಮಗೆ ಹಲ್ಲಿದೆ, ಕಾಲು ಜೋರಾಗಿದೆ, ಪಾಪ ಅದು ಇಲ್ಲದೆ ಇರೋ ಕಪ್ಪೆಗಳು ಇದೆ ಅಲ್ವಾ? ಇಂಥವೇ ಇದ್ಮೇಲೆ ನಾವ್ಯಾಕೆ ಸಾಯ್ಬೇಕು ಅಲ್ವಾ? ನಾವು ಅವಕ್ ಹೋಲ್ಸಿದ್ರೆ ಚೆನ್ನಾಗೇ ಇದೀವಲ್ಲ, ಆದ್ರಿಂದ ದೇವ್ರು ನಮ್ಗೇನು ಅನ್ಯಾಯ ಮಾಡಿಲ್ಲ, ದೇವ್ರನ್ನ ನಮ್ಮನ್ನು ತಕ್ಕ ಮಟ್ಟಿಗೆ ಇಟ್ಟಿದ್ದಾನೆ, ಸಂತೋಷವಾಗಿರೋಣ ಬನ್ನಿ ಅಂತ ವಾಪಸ್ ಹೊಟ್ಟೋದು. ಸ್ನೇಹಿತರೆ, ಈ ಕತೆ ನಮ್ಮಲ್ಲೂ ತುಂಬಾ ಜನಕ್ಕೆ ಅನ್ವಯಿಸುತ್ತೆ ಅಲ್ವಾ? ಬೇರೆಯವರು ಹೋಲಿಸ್ಕೊಂಡು ದೇವ್ರು ಅವ್ರಿಗೆ ಅದೆಲ್ಲ ಕೊಟ್ಟಿದ್ದಾನೆ, ನಮ್ಗೇನು ಕೊಟ್ಟಿಲ್ಲ ಅಂತ ದುಃಖ ಪಡ್ತಲೇ ಇರ್ತೀವಲ್ಲ. ಎಷ್ಟೊಂದ್ಸರಿ ಅನ್ಕೋತೀವಲ್ಲ, ನಮಗೇನಾದ್ರೂ ಅದೆಲ್ಲ ಇದ್ಬಿಟ್ಟಿದ್ರೆ ನಾವ್ ಇನ್ನೇನೇನೋ ಆಗ್ಬಿಡ್ತಾ ಇದ್ವಿ ಅಂತ. ಹಾಗಲ್ಲ ಸ್ನೇಹಿತರೆ, ದೇವರು ನಮಗೇನಾದ್ರೂ ಕೊಟ್ಟಿದ್ದಾನೆ ಅಥವಾ ಏನಾದ್ರೂ ಕೊಟ್ಟಿಲ್ಲ ಅಂದ್ರೆ ಅದ್ರ ಹಿಂದೆ ಯಾವುದೋ ಅರ್ಥ ಇರುತ್ತೆ. ನಾವು ಹೇಗಿದ್ದೀವೋ ನಮಗಿಂತಲೂ ಕಷ್ಟದಲ್ಲಿರೋರು ಬೇರೆಯವ್ರು ಇರ್ತಾರೆ, ಅವ್ರಿಗೆ ಹೋಲಿಸ್ಕೊಂಡಾಗ ನಾವು ನಿಜವಾಗ್ಲೂ ಸಂತೋಷವಾಗಿರ್ಬಹುದೇನೋ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank.